ಕ್ರಾಂತಿನಾಡಿನ ವರದಿಗೆ ಅಧಿಕಾರಿಗಳ ಸ್ಪಂದನೆ. ಹುಟ್ಟು ಹಬ್ಬದ ದಿನದಂದೇ ಕ್ರಾಂತಿವೀರನಿಗೆ ಗೌರವ ಸಮರ್ಪಣೆ. ದೇಶ ಕಂಡ ಅಪ್ರತಿಮ ವೀರ ಸೇನಾನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ ಅಲ್ಪ ಸೇವೆಯನ್ನ ಸಲ್ಲಿಸುವ ಅವಕಾಶ ದೊರಕಿದ್ದು ನಮ್ಮ ಕ್ರಾಂತಿನಾಡು ವಾಹಿನಿ ತಂಡದ ಪೂರ್ವ ಜನ್ಮದ ಪುಣ್ಯದ ಫಲ ಎಂದು ಭಾವಿಸುತ್ತಾ, ಕೆಲವು ದಿನಗಳ ಹಿಂದಷ್ಟೇ ಕ್ಷಮಿಸಿಬಿಡು ಕ್ರಾಂತಿವೀರ ಎಂಬ ಶೀರ್ಷಿಕೆಯಲ್ಲಿ ನಿಮ್ಮ ನೆಚ್ಚಿನ ಕ್ರಾಂತಿನಾಡು ವಾಹಿನಿಯಲ್ಲಿ ಸುದ್ದಿಯನ್ನ ಬಿತ್ತರಿಸಲಾಗಿತ್ತು. ಬೈಲಹೊಂಗಲ ತಾಲೂಕು ಕ್ರಾಂತಿಗೆ ಹೆಸರುವಾಸಿ. ಅದರಲ್ಲೂ ಕ್ರಾಂತಿ ಎಂದಾಕ್ಷಣ ನಮ್ಮ ಕಣ್ಣು ಮುಂದೆ ಬರುವ ದೃಶ್ಯಗಳೆಂದರೆ ಸ್ವತಂತ್ರ ಸಂಗ್ರಾಮ. ಸ್ವತಂತ್ರ ಸಂಗ್ರಾಮದ ಬೆಳ್ಳಿ ಚುಕ್ಕಿ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪ, ಹೀಗೆ ಹಲವು ವೀರ ಸೇನಾನಿಗಳ ಭಾವಚಿತ್ರ ನಮ್ಮ ಕಣ್ಣೆದುರು ಬಂದು ಹೋಗುತ್ತವೆ. ಸ್ವತಂತ್ರ ಹೋರಾಟಗಾರರನ್ನ ದೇವರೆಂದು ಪೂಜಿಸುವ ಜನ ಒಂದು ಕಡೆಯಾದರೆ, ತ್ಯಾಗ ಬಲಿದಾನದ ದೇಶಭಕ್ತಿಯ ಅರ್ಥವನ್ನ ಅರಿಯದೇ ಇರುವ ಅಧಮರು ಮತ್ತೊಂದು ಕಡೆ. ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮಾಜಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇಂತಹ ಮಹಾನುಭಾವರ ಪುತ್ಥಳಿ ಇರುವ ಸ್ಥಳವನ್ನ ನಾವು ದೇವಸ್ಥಾನದಂತೆ ಕಾಣುತ್ತೇವೆ. ದೇವಸ್ಥಾನದಂತಹ ಪವಿತ್ರ ಸ್ಥಳದಲ್ಲಿ ಮದ್ಯಪಾನ ಮಾಡುವುದು ಎಂದರೆ ಏನರ್ಥ? ದೇವಸ್ಥಾನದಂತಹ ಸ್ಥಳದಲ್ಲಿ ಮದ್ಯಪಾನದ ಖಾಲಿ ಪ್ಯಾಕೆಟ್ಗಳು, ಖಾಲಿ ಬಿಯರ್ ಬಾಟಲ್ಗಳು ಪತ್ತೆಯಾಗುತ್ತೆ ಎಂದ್ರೆ ಏನರ್ಥ? ಆದರೆ ಮಕ್ಕಳ ಅಚ್ಚುಮೆಚ್ಚಿನ ಫೈಬರ್ ಜಾರುಗುಂಡಿ ಮುರಿದು ವರ್ಷಗಳೇ ಗತಿಸಿದೆ. ಮಕ್ಕಳು ಅವಸರದಲ್ಲಿ ಮುರಿದ ಫೈಬರ್ ಜಾರುಗುಂಡಿಯ ಸ್ಥಳದಲ್ಲಿ ಕಾಲು ಇಟ್ಟಿದ್ದೇ ಆದರೆ ಮಕ್ಕಳಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಇನ್ನು ರಾಯಣ್ಣನವರ ಉದ್ಯಾನವನಕ್ಕೆ ಸರಿಯಾದ ಗೇಟ್ ವ್ಯವಸ್ಥೆ ಕೂಡ ಇಲ್ಲ. ಗೇಟ್ ಮುರಿದು ಹೋಗಿದ್ದರಿಂದ ಹಗ್ಗದಿಂದ ಗೇಟ್ ಕಟ್ಟುವಂತಹ ದುಸ್ಥಿತಿ ನಿರ್ಮಾಣವಾಗಿರುವುದು ನಿಜಕ್ಕೂ ವಿಷಾದನೀಯ ಸಂಗತಿ. ಗಂಡು ಮೆಟ್ಟಿದ ನಾಡು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ತವರು ತಾಲೂಕಿನಲ್ಲಿಯೇ ಸಂಗೊಳ್ಳಿ ರಾಯಣ್ಣನವರ ಉದ್ಯಾನವನದ ದುಸ್ಥಿತಿಯ ಬಗ್ಗೆ ಹಾಗೂ ದುಸ್ಥಿತಿಯಿಂದಾಗಿ ಮುದ್ದು ಮಕ್ಕಳ ಮೇಲಾಗಲಿರುವ ಪರಿಣಾಮದ ಬಗ್ಗೆ ವರದಿಯನ್ನ ಬಿತ್ತರಿಸಲಾಗಿತ್ತು. ವರದಿಗೆ ಸ್ಪಂದಿಸಿದ ಅಧಿಕಾರಿಗಳು ಈಗ ಮುದ್ದು ಮಕ್ಕಳಿಗೆ ಸುಸಜ್ಜಿತ ಜಾರುಗುಂಡಿ ನಿರ್ಮಿಸಿದ್ದಾರೆ. ಅದಲ್ಲದೆ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ವೀರ ಸೇನಾನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹೆಸರನ್ನು ಇರಿಸಿದ್ದ ಉದ್ಯಾನವನಕ್ಕೆ ಸರಿಯಾದ ಗೇಟ್ ವ್ಯವಸ್ಥೆ ಇಲ್ಲದಿರುವ ಬಗ್ಗೆ ಸಾರ್ವಜನಿಕರು ನಮ್ಮ ವಾಹಿನಿಗೆ ಮಾಹಿತಿಯನ್ನ ನೀಡುವುದರ ಜೊತೆಗೆ ಗೇಟ್ ವ್ಯವಸ್ಥೆ ಇಲ್ಲದಿರುವ ಕಾರಣ ಇಲ್ಲಿ ರಾತ್ರಿಯ ವೇಳೆ ಕಿಡಿಗೇಡಿಗಳು ಮದ್ಯಪಾನ ಮಾಡುವಂತಹ ದುಷ್ಕೃತ್ಯವನ್ನು ಕೂಡ ಎಸಗುತ್ತಿದ್ದರು.
ಈ ಬಗ್ಗೆ ಸವಿಸ್ತಾರವಾದ ಸುದ್ದಿಯನ್ನ ಬಿತ್ತರಿಸಿತ್ತು ನಿಮ್ಮ ನೆಚ್ಚಿನ ಕ್ರಾಂತಿನಾಡು ವಾಹಿನಿ. ಇನ್ನು ಈ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಲು ಹೋದಂತಹ ಸಂದರ್ಭದಲ್ಲಿ ಇನ್ಯಾವುದೋ ಉದ್ದೇಶ ಇಟ್ಟುಕೊಂಡು ಬಂದಿದ್ದಾರೆ ಎಂದು ಭಾವಿಸಿದ ಅಧಿಕಾರಿಗಳು ನಮಗೆ ಆಚೆ ನಡೆಯಿರಿ ಎಂಬ ಮಾತನ್ನು ಕೂಡ ಆಡಿದ್ದರು. ಆದರೆ ನಮಗೆ ಇದರ ಬಗ್ಗೆ ಯಾವುದೂ ಬೇಜಾರು ಇಲ್ಲ. ಬದಲಾಗಿ ಆ ಅಧಿಕಾರಿಯ ಬಗ್ಗೆ ನಮಗೆ ಹೆಮ್ಮೆ ಎನಿಸುತ್ತಿದೆ. ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಸುದ್ದಿ ಬಿತ್ತರಿಸುತ್ತಿರುವ ನಿಮ್ಮ ಕ್ರಾಂತಿನಾಡು ವಾಹಿನಿ ಈಗಾಗಲೇ ಸಾಕಷ್ಟು ಸಾಮಾಜಿಕ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುತ್ತಾ ಬಂದಿರುವುದಲ್ಲದೆ ಫಲಶ್ರುತಿಯನ್ನು ಕೂಡ ಕಂಡುಕೊಂಡಿದೆ. ಅದರ ಸಾಲಿನಲ್ಲಿಯೇ ಬರುವ ಕ್ಷಮಿಸಿಬಿಡು ಕ್ರಾಂತಿವೀರ ಎಂಬ ಶೀರ್ಷಿಕೆಯ ವರದಿಗೆ ಸ್ಪಂದಿಸಿ ಉದ್ಯಾನವನಕ್ಕೆ ನೂತನ ಗೇಟ್, ಮಕ್ಕಳಿಗೆ ಸುಸಜ್ಜಿತ ಜಾರುಗುಂಡಿ ನಿರ್ಮಿಸುವುದರ ಜೊತೆಗೆ ಉದ್ಯಾನವನದಲ್ಲಿ ಅತ್ಯುತ್ತಮ ಬೆಳಕಿನ ವ್ಯವಸ್ಥೆ ಮಾಡಿ ರಾಯಣ್ಣನವರಿಗೆ ಗೌರವ ಸಲ್ಲಿಸಿದ ಅಧಿಕಾರಿಗಳಿಗೆ ಕ್ರಾಂತಿನಾಡಿನ ಸಲಾಂ ಅಂತ ಹೇಳ್ತಾ, ನಿಮ್ಮ ಸುತ್ತಮುತ್ತ ಇಂತಹ ಸಾಮಾಜಿಕ ಸಮಸ್ಯೆಗಳು ಕಂಡು ಬಂದಲ್ಲಿ ಸ್ಕ್ರೀನ್ ಮೇಲಿರುವ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಅಂತ ಹೇಳ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.